ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, RPF ಕಾನ್ಸ್ಟೇಬಲ್ಗೆ ಸಂಬಂಧಿಸಿದಂತೆ ಈಗ ಎಕ್ಸಾಮ್ ಕೂಡ ಸ್ಟಾರ್ಟ್ ಆಗಿದ್ದಾವೆ. ಈಗ ಸಾಕಷ್ಟು ಅಭ್ಯರ್ಥಿಗಳು ಎಕ್ಸಾಮ್ ಕೂಡ ತೆರತಿದೆ. ಹಾಗಿದ್ರೆ ಎಕ್ಸಾಮ್ಗೆ ಹೋಗಬೇಕಾದ್ರೆ ನಾವು ಏನೇನೆಲ್ಲ ಡಾಕ್ಯುಮೆಂಟ್ಸನ್ನು ತೆಗೆದುಕೊಂಡು ಹೋಗಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ರೆ ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಹಾಗಿದ್ದರೆ RPF ಕಾನ್ಸ್ಟೇಬಲ್ ಪರೀಕ್ಷೆಗಾಗಿ ಹೊರಡುತ್ತಿರುವ ಎಲ್ಲ ಅಭ್ಯರ್ಥಿಗಳಿಗೂ ಆಲ್ the best ಅಂತ ಹೇಳ್ತಾ, ಸ್ನೇಹಿತರೆ, ಹಾಗಿದ್ದರೆ ನೀವೇನಾದರೂ RPF ಕಾನ್ಸ್ಟೇಬಲ್ ಪರೀಕ್ಷೆಯನ್ನು ಬರೆಯಲು ಹೊಂಟಿದ್ರಪ್ಪ ಅಂದ್ರೆ ಇದಕ್ಕೆ ಸಂಬಂಧಿಸಿದಂತೆ ನಾವು ಏನೇನೆಲ್ಲ ಡಾಕ್ಯುಮೆಂಟ್ಸನ್ನು ತೆಗೆದುಕೊಂಡು ಹೋಗ್ಬೇಕಂತ ಮೊದಲಿಗೆ ನೋಡ್ಕೊಂಬರೋಣ. ಸ್ನೇಹಿತರೆ, ಇಲ್ಲಿ ನೀವು ಎಕ್ಸಾಮ್ ಕೊಂಡಿದ್ದ ಪ್ರತಿಯೊಬ್ಬ ಅಭ್ಯರ್ಥಿ ಕೂಡ ಮೊದಲಿಗೆ ನಿಮ್ಮದು ಹಾಲ್ ಟಿಕೆಟನ್ನು ಒಯ್ಲೇಬೇಕಾಗ್ತದೆ. ಹಾಲ್ ಟಿಕೆಟ್ ಇಲ್ಲಪ್ಪ ಅಂದ್ರೆ ನೀವು ಎಕ್ಸಾಮ್ಗೆ ಅಲವ್ ಇರಲ್ಲ. ಅದು ಹಾಲ್ ಟಿಕೆಟ್ ನಿಮ್ಮದು ಈಗ ನಾವು ಕಲರ್ ಪ್ರಿಂಟ್ ತೆಗೆಸ್ಬೇಕಾ ಅಥವಾ ಬ್ಲ್ಯಾಕ್ ಆ್ಯಂಡ್ ವೈಟ್ ನಡೀತದೆ, ಸಾಕಷ್ಟು ಅಭ್ಯರ್ಥಿಗಳು ಕೇಳಿದ್ರಿ. ಸ್ನೇಹಿತರೆ, ಇಲ್ಲಿ ನಿಮ್ಮದು hall ticket black and white ಇದ್ದರೂ ನಡೀತದೆ, ಕಲರ್ ಪ್ರಿಂಟ್ ಇದ್ದರೂ ನಡೀತದೆ. ಅಲ್ಲಿ ಮೇಲ್ಗಡೆ ಒಂದು QR code, bar code ಅಂತ ಇರ್ತಲ್ಲ, ಅದನ್ನು ಮಾತ್ರ ಅವರು ಸ್ಕ್ಯಾನ್ ಮಾಡ್ತಾರೆ. ಅದು ಕ್ಲಿಯರಾಗಿ ಇರಬೇಕಾಗ್ತದೆ. ನೀವು ಅದರಲ್ಲಿ ಹಾಲ್ ಟಿಕೆಟಲ್ಲಿ ನೀವು ಕಲರ್ ಪ್ರಿಂಟ್ ಇದ್ದರೂ ಬಾರ್ಕೋಡ್ ಇರ್ದ ಇದ್ದರೆ ಅದು ಕೂಡ ನಿಮ್ಮದಲ್ಲಿ ರಿಜೆಕ್ಟ್ ಮಾಡ್ತಿರ್ತಾರೆ. ಅದಕ್ಕಾಗಿ ನೀವು ಆದಷ್ಟು ಹಾಲ್ ಟಿಕೆಟನ್ನು ಬಾರ್ಕೋಡ್ ಇದೆಯಲ್ಲ ಸರಿಯಾಗಿ ನೋಡ್ಕೊಂಡು ಹೋಗ್ರಿ. ಹಾಲ್ ಟಿಕೆಟನ್ನು ತೆಗೆದುಕೊಂಡು ಹೋಗುವಾಗ ಆದಷ್ಟು ಬ್ಯಾಗ್ನಾಗ ಈ ರೀತಿ ಯಾವ ರೀತಿ ಹಾಲ್ ಟಿಕೆಟ್ ಇರ್ತದೆ ಇದೇ ರೀತಿ ಇಡ್ರಿ, ಮಡಿಚಿಡಕ್ಕೆ ಹೋಗ್ಬೇಡ್ರಿ. ಮಡಿಚಿಡೋದ್ರಿಂದ ಅದು ಹಾಲ್ ಟಿಕೆಟ್ ಮೇಲಿರುವ ಬಾರ್ಕೋಡ್ ಅಳಿಸುವ ಸಾಧ್ಯತೆ ಕೂಡ ಇರ್ತೈತಿ. ಅವರು ಕೂಡ ಇನ್ಸ್ಟ್ರಕ್ಷನಲ್ಲಿ ಕೂಡ ಅದನ್ನೇ ಹೇಳಿರ್ತಾರೆ. ಅದಕ್ಕಾಗಿ ಆದಷ್ಟು ಯಾರೆಲ್ಲ ಎಕ್ಸಾಮನ್ನು ಬರೆಯಕ್ಕೆ ಹೊಂಟಿಲ್ಲ, ಹಾಲ್ ಟಿಕೆಟ್ನ ಮಡಚದೆ ಸರಿಯಾಗಿ ಹಿಂಗೆ ಒಂದು ಪ್ಯಾಡನ್ನ ಇಟ್ಕೊಂಡು ಹೋಗ್ರಿ ಅಥವಾ ಬುಕ್ಸನ್ನು ಇಟ್ಕೊಂಡು ಹೋಗ್ರಿ ಬ್ಯಾಗ್ನಲ್ಲಿ. ಅದು ಯಾವ ರೀತಿ ಇರುತ್ತೆ ನೋಡಿ, ಅದೇ ರೀತಿ ಇಟ್ಕೊಂಡು ಹೋಗೋದು ಉತ್ತಮ. ಸ್ನೇಹಿತರೆ, ನಿಮಗೇನಾದರೂ RPF ಕೊನೆ ಮೂಮೆಂಟಲ್ಲಿ ಓದಬೇಕಾದ ಇಂಪಾರ್ಟೆಂಟ್ ನೋಟ್ಸ್ ಏನಾದರೂ ಬೇಕಾಗಿತ್ತಂದರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ಪಡೆಯಬಹುದಾಗಿರ್ತದೆ. 9538151535. ಸ್ನೇಹಿತರೆ, ಇವು ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ಸಲ್ಲಿರೋ ನೋಟ್ಸ್ ಆಗಿರ್ತವೆ. ಇವು ಆಲ್ಮೋಸ್ಟ್ ನಿಮ್ಗೆ ಕೊನೆ ಮೂಮೆಂಟಲ್ಲಿ ಓದುವಂಥ ಇಂಪಾರ್ಟೆಂಟ್ ನೋಟ್ಸ್ ಕೂಡ ಆಗಿರ್ತಾವೆ. ಯಾರಿಗಾದ್ರೂ ನೋಟ್ಸ್ ಬೇಕಾದರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ಪಡೆದುಕೊಳ್ಬೋದು. ಕೇವಲ ಬೆಲೆ ಬಂದು 100 ರೂಪಾಯಿ ಇರ್ತದೆ. ಇವು ಬಂದು ಎಲ್ಲ PDF ನೋಟ್ಸನ್ನು ಕಳಿಸ್ತಾರೆ. ನೀವು ಕೊನೆ ಮೂಮೆಂಟಲ್ಲಿ ಇವನು ಓದೋದ್ರಿಂದ ಇವು ಆಲ್ರೆಡಿ ರಿಪೀಟ್ ಆದ ಕ್ವಶನ್ಗಳಾಗಿರ್ತಾವೆ. ಅದಕ್ಕಾಗಿ ನಿಮಗೆ ಇಲ್ಲಿ ಜಾಸ್ತಿ ಸ್ಕೋರನ್ನು ಕೂಡ ಮಾಡ್ಬೋದು. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದವ್ರು ಮಾತ್ರ ಮೆಸೇಜನ್ನು ಮಾಡಿ. 100 ರೂಪಾಯಿ ಫೀಸ್ ಇರ್ತದೆ. ಅಂಥವ್ರು ಮಾತ್ರ, ಬೇಕಂದವ್ರು ಮಾತ್ರ ಇಲ್ಲಿ ಮೆಸೇಜನ್ನು ಮಾಡಿ. ಸುಮ್ಮನೆ ಖಾಲಿ ಪೀಲಿ ಮೆಸೇಜ್ ಅಂತೂ ಮಾಡೋಕ್ಕೆ ಹೋಗ್ಬೇಡ್ರಿ. ನಾನು ನೆಕ್ಸ್ಟ್ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಪ್ಪ ಅಂದ್ರೆ, ಈಗ ಆಲ್ರೆಡಿ ಹಾಲ್ ಟಿಕೆಟ್ ಒಂದಾಯಿತು. ನೆಕ್ಸ್ಟು ನಿಮ್ಮದು SSLC ಅಂಕಪಟ್ಟಿ ಕೂಡ ಬೇಕಂತ ಹೇಳ್ತಿದ್ದಾರೆ. ಅದು ನೀವು ಆದಷ್ಟು ಜೆರಾಕ್ಸನ್ನು ಒಯ್ಯಿರಿ. ಯಾಕಪ್ಪ ಒರಿಜಿನಲ್ ಯಾರು ಕೂಡ ಒಯ್ಯಕ್ಕೆ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರೆ ಅಲ್ಲಿ ಎಕ್ಸಾಮ್ ಸೆಂಟ್ರಲ್ಲಿ ನಿಮ್ಮದು ಬುಕ್ಸ್, ಬ್ಯಾಗ್ಸ್ ಏನೇ ಇದ್ದರೂ ಕೂಡ ಅಲ್ಲಿ ಹೊರಗಡೆ ಇಟ್ಟು ಬನ್ನಿ ಅಂತ ಕಳಿಸ್ತಾರೆ. ಆ ಸಮಯದಲ್ಲಿ ನಿಮ್ದು ಏನಾದರೂ ಬ್ಯಾಗ್ ಕಳ್ಳತನ ಆಯ್ತಂದ್ರೆ ನಿಮ್ಮದು ಇಷ್ಟು ವರ್ಷ ಏನು ಸ್ಟಡಿ ಮಾಡಿರ್ತದೆ ಎಲ್ಲ ವೇಸ್ಟ್ ಆಗ್ತದೆ. ಯಾಕಪ್ಪ ಅಂದ್ರೆ ನಿಮ್ಮ ಮೇನ್ ಇರೋದು SSLC marks ಕಾರ್ಡಲ್ಲಿ. ಮತ್ತು ಅದನ್ನು ವಾಪಸ್ ತೆಗಿಸ್ಬೇಕಂದ್ರೆ ಹಲವಾರು ರಿಸ್ಕ್ ಕೂಡ ಇರ್ತಾವೆ. ಏನೆಲ್ಲ ಹೊಳ್ಳಿ ಸಿಗ್ತದ, ಬಟ್ ಅದನ್ನು ರಿಸ್ಕ್ ಭಾಳ ಇರ್ತಾವೆ. ರಿಸ್ಕನ್ನು ನೀವು ತೆಗೆದುಕೊಳ್ಳಲು ರೆಡಿ ಇದ್ರಂದ್ರೆ ಒರಿಜಿನಲ್ ಒಯ್ಯಿರಿ. ಆದಷ್ಟು ನಿಮಗೇನಾದರೂ ಒಂದು ಎರಡು ಸೆಟ್ ನೀವು ಜೆರಾಕ್ಸನ್ನು ಹೋದ್ರೆ ಸಾಕಾಗ್ತದೆ. ಅದಕ್ಕಾಗಿ ಆದಷ್ಟು SSLC marks ಕಾರ್ಡನ್ನು ಕೂಡ ನೀವು ಇಲ್ಲಿ ಜೆರಾಕ್ಸನ್ನು ಯಾರೂ ಕೂಡ ಒರಿಜಿನಲ್ನ ಒಯ್ಯಕ್ಕೆ ಹೋಗಬೇಡಿ. ಇನ್ನು ನೆಕ್ಸ್ಟ್ ಬೇಕಾಗಿರೋದು ID proof. ಇಲ್ಲಿ ID ಪ್ರೂಫ್ಗೆ ಮೇನ್ ಏನೇನಪ್ಪ ಅಂದರೆ, ಹಾಲ್ ಟಿಕೆಟನ್ನು ಏನು ತೆಗೆಸಿರ್ತಾರಲ್ಲ, ಆ ಹಾಲ್ ಟಿಕೆಟ್ನ್ಯಾಗ ಯಾವ ರೀತಿ ನೇಮ್ ಇರ್ತದಲ್ಲ, ಆ ರೀತಿ ನಿಮ್ಮ ಕಡೆ ಯಾವ ID ಪ್ರೂಫ್ನಲ್ಲಿ ನಾ ಹೇಳ್ತೀನಿ ನೋಡ್ರಿ. Aadhaar card, next PAN card, next driving licence, ಅದೇ ರೀತಿ ನೆಕ್ಸ್ಟ್ ಪಾಸ್ಪೋರ್ಟ್ ಇದ್ದರೆ ಪಾಸ್ಪೋರ್ಟ್ ಕೂಡ ಒಯ್ಬೋದು. ಸ್ನೇಹಿತರೆ, ಇದ್ರ ಜೊತೆಗೆ ಏನಾದರೂ ಇನ್ನೂ ಏನಾದರೂ ನೀವು ಎಲ್ಲರೂ ವರ್ಕ್ ಮಾಡ್ತೀರ, ಅದ್ರದ್ದು ಕೂಡ ಒಯ್ಬೋದು. ಆದರೆ ಇಲ್ಲಿ ನಿಮ್ಮದು ಹಾಲ್ ಟಿಕೆಟಲ್ಲಿ ನೇಮ್ ಯಾವ ರೀತಿ ಇರ್ತದಲ್ಲ, ID ಪ್ರೂಫ್ನಲ್ಲಿ ಕೂಡ ಅದೇ ರೀತಿ ಇದ್ದರೆ ಬೆಟರ್ ಆಗ್ತದೆ. ಅದಕ್ಕಾಗಿ ಆದಷ್ಟು ಆಧಾರ್ ಕಾರ್ಡ್ನಲ್ಲಿ ಕೂಡ ಎಲ್ಲರದು ಹಾಲ್ ಟಿಕೆಟಲ್ಲಿ ಯಾವ ರೀತಿ ಹೆಸರು ಇರ್ತದೆ, ಅದೇ ರೀತಿ ಇರ್ತದೆ. ಅದಕ್ಕಾಗಿ ಎಲ್ಲರೂ ಪ್ರತಿಯೊಬ್ಬರು ಕೂಡ ಹಾಲ್ ಟಿಕೆಟ್ ಜೊತೆಗೆ ನಿಮ್ಮದು ID ಪ್ರೂಫನ್ನು ಆಧಾರ್ ಕಾರ್ಡ್ ಒಯ್ದು ಉತ್ತಮ ಆಗಿರ್ತದೆ. ಅದು ಮಹಿಳೆಯರೇ ಆಗಿರಲಿ, ಪುರುಷರೇ ಆಗಿರಲಿ, ಇಬ್ಬರು ಕೂಡ ಯಾವುದಾದ್ರೂ ಕೂಡ ಒಯ್ಬೋದಾಗಿರ್ತದೆ. ಇನ್ನು ಅದೇ ರೀತಿ ಇನ್ನು ನೆಕ್ಸ್ಟ್ ಸ್ನೇಹಿತರೆ, ಈಗ ಹಾಲ್ ಟಿಕೆಟ್ ಆಯ್ತು, ನೆಕ್ಸ್ಟ್ ID proof ಆಯ್ತು. ಇನ್ನು ನೆಕ್ಸ್ಟ್ ಫೋಟೋ ಕೂಡ ಒಯ್ಬೇಕಾಗ್ತದೆ. ನೀವು ಅಲ್ಲಿ ಎಕ್ಸಾಮಲ್ಲಿ ಏನು ಹಾಲ್ ಟಿಕೆಟಲ್ಲಿ ಏನು ಫೋಟೋ ಇರ್ತದೆ, ಅದೇ ಫೋಟೋ ಇದ್ದರೆ ತುಂಬ ಬೆಟರ್ ಆಗ್ತದೆ. ಇಲ್ಲಾಂದ್ರೆ ಬೇರೆ ಫೋಟೋನು ಕೂಡ ಒಯ್ಬೋದಾಗಿರ್ತದೆ. ಸ್ನೇಹಿತರೆ, ಆದಷ್ಟು ಸರಿಯಾದ ರೀತಿಯಲ್ಲಿ ಕಟಿಂಗ್ ಅಥವಾ ದಾಡಿನ ಮಾಡ್ಕೊಂಡು ಹೋಗೋದು ಉತ್ತಮ ಆಗಿರ್ತದೆ. ನೀವು ಇಲ್ಲಿ ಹಾಲ್ ಟಿಕೆಟಲ್ಲಿರೋ ಫೋಟೋಗೆ ಮತ್ತು ನೀವು ಅಲ್ಲಿ ಲೈವ್ ಇರೋ ವ್ಯಕ್ತಿಗೆ ವ್ಯತ್ಯಾಸ ಆಗುವ ರೀತಿಯಲ್ಲಿ ಇರೋಕೆ ಹೋಗಬೇಡ್ರಿ. ಯಾಕಪ್ಪ ಒಂದಿಷ್ಟು ಮಂದಿ ಇಲ್ಲೆಲ್ಲ ಟ್ರಿಮ್ ಗಿಮ್ ಮಾಡಿಕೊಂಡು ಸರಿಯಾದ ಫೋಟೋವನ್ನು ಕೊಟ್ಟಿರ್ತೀರಿ ಎಕ್ಸಾಮ್ಗೆ ಅಂತೇಳಿ. ಆದರೆ ನೀವು ಅಲ್ಲಿ ಎಕ್ಸಾಮ್ ಸೆಂಟ್ರಕ್ಕೆ ಹೋಗ್ಬೇಕಾದ್ರೆ ಫುಲ್ ಶೇವ್ ಮಾಡದೇ ಇರೋ ನಮ್ಮ ಯಶ್ ಬಾಸ್ ಅದಾರಲ್ಲ, ಆ ರೀತಿ ನೀವೇನಾದರೂ ಆಗಿ ಹೋಗಿದ್ರಂದ್ರೆ ಅಲ್ಲಿ ಅದು ಎಕ್ಸಾಮ್ಗೆ ಬರ್ಯಾಕೆ ಬಂದಿರೋ ವ್ಯಕ್ತಿ ನೀನೇ ಹೌದಾ ಅಲ್ಲ ಅವ್ರಿಗೆ ಡೌಟ್ ಬಂದು ನಿಮ್ಮನ್ನ ಸ್ವಲ್ಪ ಕರೆದು ಎಕ್ಸಾಮ್ ಕುಂದರ್ಸ್ತಾರೆ. ನೀವೆಲ್ಲ ID ಪ್ರೂಫನ್ನು ತೋರಿಸಿದ್ರೆ ಎಕ್ಸಾಮ್ ಕುಂದರ್ಸ್ತಾರೆ, ಸ್ವಲ್ಪ ರಿಸ್ಕ್ ಮಾಡ್ತಾರೆ. ಯಾಕೆ ಈ ರೀತಿ ಬಂದು ಒಂದು 5 ನಿಮಿಷ 10 ನಿಮಿಷ ಇಲ್ಲಿ ಲೇಟ್ ಆದರೂ ಕೂಡ ಬಿಡ್ಬೋದು. ಅದಕ್ಕಾಗಿ ಆದಷ್ಟು ಸರಿಯಾದ ರೀತಿಯಲ್ಲಿ ಟ್ರಿಮ್ ಮಾಡ್ಕೊಂಡು ಹೋಗೋದು ಉತ್ತಮ. ಇನ್ನು ನೆಕ್ಸ್ಟ್ ನಿಮ್ಮದು ಡ್ರೆಸ್ ಕೋಡ್ ಯಾವ ರೀತಿ ಇರಬೇಕು ಅಂತ ಸಾಕಷ್ಟು ಅಭ್ಯರ್ಥಿಗಳು ಕೇಳಿದ್ರಿ. ಸ್ನೇಹಿತರ, ಡ್ರೆಸ್ ಕೋಡು ಕೂಡ ಇಂಪಾರ್ಟೆಂಟ್ ಆಗಿರ್ತದೆ. ನೀವು ಎಕ್ಸಾಮ್ ಬರೆಯೋಕೆ ಹೊಂಟ್ರಿ, ಇಲ್ಲಿ ಯಾವುದೇ ರೀತಿಯ ಕೆಲಸಕ್ಕೆ ವರ್ಕ್ ಮಾಡೋಕೆ ಹೊಂಟಿಲ್ಲ. ಅದಕ್ಕಾಗಿ ಆದಷ್ಟು ಹಾಫ್ ಸ್ಲೀವ್ ಇರುವ, ಪುರುಷರಿಗೆ ಹೇಳ್ತಾ ಇರೋದು, ಹಾಫ್ ಸ್ಲೀವ್ ಇರುವ ಡ್ರೆಸ್ಸನ್ನು ಹಾಕ್ಕೊಂಡು ಹೋಗೋದು ಉತ್ತಮ. ಇಲ್ಲಿ ನಿಮ್ದು ಯಾವುದೇ ರೀತಿಯ ಸ್ಮಾರ್ಟ್ ವಾಚ್ ಆಗಲಿ, ನಾರ್ಮಲ್ ವಾಚ್ ಆಗಲಿ, ಅಥವಾ ಫೋನ್ ಆಗಲಿ, ಹೆಡ್ಫೋನ್ಸ್ ಆಗಲಿ, ಯಾವುದೇ ರೀತಿ ಅಲಾವ್ ಇರಲ್ಲ. ಆದಷ್ಟು ಇವನ್ನ ತೆಗೆದುಕೊಂಡು ಹೋಗಿದ್ದರೆ ನಿಮ್ಮ ಬ್ಯಾಗು ಸುರಕ್ಷಿತವಾದ ಜಾಗದಲ್ಲಿ ಇಟ್ಟು, ಒಂದು ಯಾವ್ದಾರ ಒಂದು ಅಂಗಡಿಯಲ್ಲಿಟ್ಟು ಅವ್ರಿಗೆ ಹೇಳಿ ಅಲ್ಲಿ ಫೋನ ಬ್ಯಾಗ್ ಇಟ್ಟಿರ್ತೀವಿ ಅಂತೇಳಿ ಅಲ್ಲಿ ಆ ಫೋನ ಬ್ಯಾಗ ಇಟ್ಟು ಹೋಗ್ಬೇಕಾಗ್ತದೆ. ಅದ್ರ ಜೊತೆಗೆ ನಿಮ್ದು ಇಲ್ಲಿ ಯಾವುದೇ ರೀತಿಯ ಕೈಯಲ್ಲಿ ದಾರ ಇದ್ರೆ, ಕುತ್ತಿಗೆಯಲ್ಲಿ ಬಂಗಾರದ ವಸ್ತು ಇದ್ರೆ ಆದಷ್ಟು ಮನೆಯಲ್ಲೇ ಇಟ್ಟು ಬರೋದು ಉತ್ತಮ. ಅದು ಬೆಳ್ಳಿ ಬಂಗಾರದ ಇಟ್ಟಿರ್ತಾರಲ್ಲ, ಆದಷ್ಟು ಮನೆಯಾಗ ಇಟ್ಟು ಬರ್ರಿ. ಬಂಗಾರದ ಏನಾದರೂ ನೀವು ಅಲ್ಲಿ ಬ್ಯಾಗಲ್ಲಿ ಇಟ್ಟಿದ್ರೆ ಬ್ಯಾಗಿನ ಜೊತೆಗೆ ನಿಮ್ಮ ಡಾಕ್ಯುಮೆಂಟ್ಸು ಹೋಕ್ಕವು, ನಿಮ್ದು ಏನು ಬ್ಯಾಗ್ನಾಗಿರೋ ಐಟಮ್ಸ್ ಕೂಡ ಕಳುವಾದ ಅಂದ್ರೆ ಎಲ್ಲ ಹೋಗ್ತಿರ್ತದೆ. ಅದಕ್ಕಾಗಿ ಬಂಗಾರದ ವಸ್ತುಗಳು ಏನಾಯ್ತಾರೆ ಪುರುಷರಾಗಲಿ ಮಹಿಳೆಯರಾಗಲಿ ಆದಷ್ಟು ಮನೆಯಲ್ಲಿ ಜೋಪಾನವಾಗಿ ಇಟ್ಬರೋದು ಉತ್ತಮ ಆಗಿರ್ತದೆ. ಅದೇ ರೀತಿ ಇಲ್ಲಿ ಎಕ್ಸಾಮ್ಗೆ ಯಾವುದೇ ರೀತಿ ಕೈಯಲ್ಲಿ ಕಾಲಲ್ಲಿ ಏನಾದರೂ ದಾರ ಇದ್ದರೂ ಕೂಡ ಅವರು ಕಟ್ ಮಾಡಿ ತೆಗೆಸ್ತಾರೆ. ಅದೇ ರೀತಿ ನೀವು ಹೈ ಬ್ರ್ಯಾಂಡೆಡ್ ಯಾವುದೇ ರೀತಿಯ ಶೂ ಆಗಿರಲಿ ಚಪ್ಪಲಿ ಆಗಿರಲಿ ಅವನು ಕೂಡ ಒಳಗಡೆ ಅಲಾವ್ ಇರಲ್ಲ, ಅವನು ಕೂಡ ಹೊರಗಡೆ ಬಿಡ್ತಾರೆ, ಅವು ಕೂಡ ಕಳವಾಗೋ ಸಾಧ್ಯತೆ ಇರ್ತದೆ. ಅದಕ್ಕಾಗಿ ನಾರ್ಮಲಾಗಿ ಹೋಗೋದು ಉತ್ತಮ ಆಗಿರ್ತದೆ. ಡ್ರೆಸ್ಸಲ್ಲಿ ಏನೇನು ಇಂಪಾರ್ಟೆಂಟಪ್ಪ ಅಂದ್ರೆ ನಿಮ್ಮದಿಲ್ಲಿ ಹಾಫ್ ಸ್ಲೀವ್ ಇರುವ ಅಥವಾ ಇಲ್ಲಿ ಕಾಲರ್ ಇರದೇ ಇದ್ದರೆ ಇನ್ನೂ ಬೆಟ್ರ್. ಆದಷ್ಟು ಹಾಫ್ ಸ್ಲೀವ್ ಇರೋ ಡ್ರೆಸ್ಸನ್ನು ಹಾಕ್ಕೊಂಡು ಹೋಗ್ರಿ. ಆದಷ್ಟು ನೆಕ್ಸ್ಟ್ ಇನ್ನು ಕಿಸೆಗಳು ಜಾಸ್ತಿ ಕಿಸೆ ಜೇಬುಳ್ಳ ಪ್ಯಾಂಟನ್ನು ಧರ್ಸಕ್ಕೆ ಹೋಗ್ಬಿಡ್ರಿ. ನಾರ್ಮಲ್ಲಾಗಿ ಈಗ ನೈಟ್ ಪ್ಯಾಂಟನ್ನು ಧರಿಸ್ಕೊಂಡು ಹೋದರೂ ಕೂಡ ಉತ್ತಮ ಆಗಿರ್ತದೆ. ನೀವು ಎಕ್ಸಾಮ್ಗೆ ಹೋಗ್ಬೇಕಾದ್ರೆ ನೈಟ್ ಪ್ಯಾಂಟನ್ನು ಅಲ್ಲಿ ಜಸ್ಟ್ ಎರಡೇ ಕಿಸೆ ಇರ್ತಲ್ಲ, ಆ ರೀತಿ ಜೇಬುಗಳಿರುವ ಪ್ಯಾಂಟನ್ನು ಹಾಕ್ಕೊಂಡು ಹೋಗೋದು. ಅದೇ ರೀತಿ ದಪ್ಪ ಇರುವ ಏನು ಜೀನ್ಸ್ ಪ್ಯಾಂಟನ್ನು ಹಾಕಿಕೊಂಡು ಹೋಗೋದು ಕೂಡ ಅಲ್ಲಿ ನಿಷೇಧ ಮಾಡ್ತಿರ್ತಾರೆ. ಅದಕ್ಕಾಗಿ ಒಂದೊಂದು ಸಾರಿ ಅಲ್ಲಿ ಎಕ್ಸಾಮ್ ಹಾಲಲ್ಲಿ ಅವ್ರಿಗೆ ಏನಾದರೂ ಡೌಟ್ ಬತ್ತಪ್ಪ ಅಂದರೆ ಜಾಗ್ವಾರ್ ಪ್ಯಾಂಟ್ ಹಾಕೊಂತ ಹೋಗಿದ್ರಿ, ಅದರ ಒಂದು 10-20 ಕಿಸೆ ಇದ್ದು ಜೇಬುಗಳಿದ್ದು ಅಂದ್ರೆ ಅಲ್ಲಿ ಅವ್ರು ನಿಮ್ಮದು ಎಕ್ಸಾಮ್ ಪ್ಯಾಟ್ರನ್ನ ಬಿಟ್ಟು ಹೋಗಿ ಬೇರೆ ಡ್ರೆಸ್ಸನ್ನು ಹಾಕೊಂಬಾ ಅಂತೇಳಿ ಕಳಿಸೋದು ಉಂಟು. ಅದೇ ರೀತಿ ಅದೇ ಡ್ರೆಸ್ಸನ್ನು ಕಳಿಸಿ ನಿಮ್ಮ ಪ್ಯಾಂಟನ್ನು ಕಳಿಸಿ ಎಕ್ಸಾಮನ್ನು ಬರೆಸೋದು ಉಂಟು. ಅದಕ್ಕಾಗಿ ಆದಷ್ಟು ನಾರ್ಮಲಾಗಿ ನೈಟ್ ಡ್ರೆಸ್ ಏನು ಹಾಕೋತಾರೋ ಆ ರೀತಿ ಡ್ರೆಸ್ಸನ್ನು ಹಾಕ್ಕೊಂಡು ಹೋಗೋದು ಕೂಡ ಉತ್ತಮ ಆಗಿರ್ತದೆ. ಮಹಿಳೆಯರಿಗೂ ಕೂಡ ಅದೇ ರೀತಿಯಲ್ಲಿ ನಿಮ್ಮ ಬಂಗಾರದ ವಸ್ತುಗಳು ಏನಿರ್ತಾವಲ್ಲ ಆದಷ್ಟು ಮನೆಯಲ್ಲಿ ಇಟ್ಟುಕೊಂಡು ಬನ್ನಿ. ಅದೇ ರೀತಿ ನಿಮಗೂ ಕೂಡ ಇಲ್ಲಿ ಮಂಗಳಸೂತ್ರ ಮತ್ತು ಕಾಲುಂಗುರ ಬಿಟ್ಟು ಎಲ್ಲ ಕೂಡ ಅವರು ತೆಗೆಸ್ತಾರೆ. ಒಂದೊಂದು ಸಾರಿ ಅವನು ಕೂಡ ತೆಗ್ಸೋದುಂಟು, ಮಂಗಳಸೂತ್ರ ಅಂದ್ಬಿಟ್ಟು ಕಾಲುಂಗುರ ಕೂಡ ತೆಗೆಸೋದುಂಟು. ಆದರೆ ನಮ್ಮ ಕರ್ನಾಟಕ ಇಲಾಖೆ ರೂಲ್ಸ್ ಪ್ರಕಾರ ಏನಂದ್ರೆ ಮಂಗಳಸೂತ್ರ ಮತ್ತು ಕಾಲುಂಗುರನ ಬಿಡ್ತಾರೆ, ಉಳಿದಿದ್ದೆಲ್ಲ ಬಂಗಾರದ ವಸ್ತುಗಳನ್ನ ಮನೆಯಲ್ಲಿಟ್ಟು ಬರೋದು ಉತ್ತಮ ಆಗಿರ್ತದೆ. ನಿಮಗೂ ಕೂಡ ನಾರ್ಮಲಾಗಿ ಡ್ರೆಸ್ಸನ್ನು ಹಾಕೊಂಡು ಹೋಗಿ. ನಾ ಪೆನ್ನು ಪೇಪರ್ ಏನಾರ ಒಯ್ಬೇಕನ್ನಂತ ಕೇಳ್ತೀರಿ. ಪೆನ್ನು ಪೇಪರ್ ಯಾವುದೇ ರೀತಿ ಅವಶ್ಯಕತೆ ಇರಲ್ಲ, ನಿಮ್ಗೆ ಅವರೇ ಕೊಡ್ತಾರೆ. ಒಂದು ಪೇಪರು ಕೊಡ್ತಾರೆ, ಪೆನ್ನು ಕೊಡ್ತಾರೆ. ಅದು ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಆದ ಕಾರಣ ಅವರೇ ಎಲ್ಲ ರೆಡಿ ಇಟ್ಟಿರ್ತಾರೆ. ನೀವು ಆರಾಮ ಒಂದು ಹಾಲ್ ಟಿಕೆಟ್ ಇಟ್ಕೊಂಡು ಕೈ ಬೀಸ್ಕೊತ ಹೋದ್ರೆ ಸಾಕಾಗ್ತದೆ. ಹಾಲ್ ಟಿಕೆಟ್, ಆಧಾರ್ ಕಾರ್ಡ್, ನಾ ಹೇಳಿದೆ already, hall ticket, ID proof, Aadhaar card, photos, SSLC ಅಂಕಪಟ್ಟಿದ್ದೇನು xerox ಇರುತ್ತಲ್ಲ ಅದನ್ನು. ಅದೇ ರೀತಿ ನಾನು ಸಾಕಷ್ಟು ಅಭ್ಯರ್ಥಿಗಳಿಗೆ SC ST ಅಭ್ಯರ್ಥಿಗಳ ಟ್ರಾವೆಲಿಂಗ್ ಕೂಡ ಫ್ರೀ ಇರ್ತದೆ ಅಂತ ಹೇಳಿದ್ರೆ ನೀವು ಕೂಡ ಅದನ್ನು ಕೂಡ ಸದುಪಯೋಗ ಮಾಡ್ಕೋಬೋದು. ಯಾಕಂದರೆ ಬೇರೆ ರಾಜ್ಯಕ್ಕಾದರೂ ಎಕ್ಸಾಮ್ ಬಂದಿರ್ತಾವೆ, ಬಾಜು ನಮ್ಮ ಹತ್ತಿರದ ರಾಜ್ಯದ ಅಲ್ಲಿ ಕೂಡ ಎಕ್ಸಾಮ್ ಕೂಡ ಕಂಡಕ್ಟ್ ಮಾಡ್ತಾರೆ. ತಮಿಳ್ನಾಡಿಗೆ ಬಂದಿರ್ತಾವೆ ಎಷ್ಟೋ ಜನದ್ದು. ಅದಕ್ಕಾಗಿ ಅವರು ಕೂಡ ಅಲ್ಲಿ ಹೋಗಿ ಎಕ್ಸಾಮನ್ನು ಬರೆಯಲು ಅವಕಾಶ ಇರ್ತದೆ. ಆದಷ್ಟು ಮಾರ್ನಿಂಗ್ ಶಿಫ್ಟ್ ಇದ್ದವರು ಏನು ಮಾರ್ನಿಂಗ್ ಇರುತ್ತಲ್ಲ ಆ ಶಿಫ್ಟ್ ಇದ್ದವರು ಆದಷ್ಟು ಬೇಗ ಹೋಗಿ ಒನ್ ಡೇ ಮೊದಲ ಹೋಗಿ ಅಲ್ಲಿ ಸ್ಟೇ ಆಗಿ ನಂತರ ನಿಮ್ಮ ಎಕ್ಸಾಮ್ ಸೆಂಟ್ರಕ್ಕೆ ಏನು ಹತ್ತಿರ ಇರುತ್ತಲ್ಲ ಅಂತಲ್ಲಿ ರೂಮ್ ಮಾಡ್ಕೊಂಡು ನೀವು ಎಕ್ಸಾಮನ್ನು ಅಟೆಂಡ್ ಮಾಡಿ. ಸ್ನೇಹಿತರ, ಒಂದು ರಿಕ್ವೆಸ್ಟ್ ಏನಪ್ಪ ಅಂದ್ರೆ ಆದಷ್ಟು ಪುರುಷ ಅಭ್ಯರ್ಥಿಗಳನ್ನ ಎಕ್ಸಾಮ್ ಏನು ಬರೆಯಕತ್ತಿರಲ್ಲ ಇಂಥ ಅಭ್ಯರ್ಥಿಗಳು ನಿಮ್ಮದು ಏನು ನಿಮ್ದು ಎಲ್ಲಿಗೆ ಸೆಂಟ್ರ್ ಬಂದಿದೆ, ಅದೇ ರೀತಿ ಎಷ್ಟು ಗಂಟೆಗೆ ನಿಮ್ಮದು ಎಕ್ಸಾಮ್ ಇದೆ ಅಂತ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಟೈಮಿಂಗು ಮತ್ತು ಅದೇ ರೀತಿ ನಿಮ್ಮ ಯಾವ್ದಾರ ಬೇರೆ ರಾಜ್ಯ, ಬೇರೆ ಜಿಲ್ಲೆಯ ಅಭ್ಯರ್ಥಿ ಇದ್ದಂದ್ರೆ ಇಬ್ಬರು ಕೂಡ ನೀವು ಜೋಡಿಯಲ್ಲಿ ಹೋಗಿ ಎಕ್ಸಾಮನ್ನು ಅಟೆಂಡ್ ಮಾಡ್ಬೋದಾಗಿರ್ತದೆ. ಅದೇ ರೀತಿಯಲ್ಲಿ ನಮ್ಮ ಸುತ್ತಮುತ್ತದ ಜಿಲ್ಲೆಗಳಾದ ಬಾಗಲಕೋಟೆ, ವಿಜಯಪುರ, ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ ಈ ಸೈಡ್ ಅಭ್ಯರ್ಥಿಗಳೇನಾದ್ರೆ ಆದಷ್ಟು ಕಮೆಂಟ್ ಮಾಡಿರಿ. ಯಾಕಪ್ಪ ಅಂದ್ರೆ ಇಲ್ಲಿ ಸಾಕಷ್ಟು ಅಭ್ಯರ್ಥಿಗಳು, ಅದರಲ್ಲೂ ಬೆಳಗಾವಿ, ವಿಜಯಪುರ, ಬಾಗಲಕೋಟೆ ಇಲ್ಲಿ ಸಾಕಷ್ಟು ಅಭ್ಯರ್ಥಿ ಹೈಯೆಸ್ಟ್. ಈ ಯಾವುದೇ ರೀತಿ ಈಗ ಸೆಂಟ್ರಲ್ ಗೌರ್ಮೆಂಟ್ ಇರಲಿ ಅಥವಾ ಯಾವುದೇ ರೀತಿ ಪೊಲೀಸ್ ಇರಲಿ, ಆರ್ಮಿ ಇರಲಿ, ಇಂಥ ಎಕ್ಸಾಮ್ಗೆ ನಮ್ಮ ಅಭ್ಯರ್ಥಿಗಳು ಜಾಸ್ತಿ ಎಕ್ಸಾಮನ್ನು ಬರೀಲಿಕ್ಕೆ ಹೊಕ್ಕಿರ್ತಾರೆ. ಅದಕ್ಕಾಗಿ ಆದಷ್ಟು ಯಾರ್ಯಾರಾದ್ರೂ ಇದ್ರಂದ್ರೆ ಕಮೆಂಟ್ ಮೂಲಕ ತಿಳಿಸಿ. ಅವ್ರಿಗೂ ಕೂಡ ನಿಮ್ಮ ಹತ್ತಿರದ ಸ್ನೇಹಿತರು ಕೂಡ ಜೋಡಿಯಾಗಿ ನೀವಿಬ್ಬರು ಕೂಡ ಹೋಗ್ಬೋದಾಗಿರ್ತದೆ. ಆದಷ್ಟು ನಿಮ್ಗೆ ಯಾವ ವಿಲೇಜ್ ಎಲ್ಲಿಗೆ ಎಕ್ಸಾಮ್ ಬಿದ್ದಿದೆ, ಅದೇ ರೀತಿ ನಿಮ್ಮದು ಇನ್ಸ್ಟಾಗ್ರಾಮ್ ಐಡಿ ಇದ್ದರೂ ಕೂಡ ಅದನ್ನು ಕೂಡ ತಿಳಿಸಿದರೆ ಅವ್ರ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಇಬ್ಬರು ಕೂಡ ಎಕ್ಸಾಮ್ ಜೋಡಿಲಿ ಹೋಗ್ಬೋದಾಗಿರ್ತದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.